ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಪ್ರತಿಯೊಬ್ರು ನೋಡ್ಲೇಬೇಕಾದಂತ ಮಾಹಿತಿ. ಎಲ್ಲಾ ಮಹಿಳೆಯರು ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಯಾಕಂದ್ರೆ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣವನ್ನ ಪಡಿಬೇಕಂತಿದ್ರ, ಸೊ ಅಂತವ್ರಿಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತ ಮಾಹಿತಿ ಇದು, ಹೊಸ ಅಪ್ಡೇಟು. ಕೆಲವರಿಗೆ ಗುಡ್ ನ್ಯೂಸ್ ಬಂದ್ರೆ ಕೆಲವರಿಗೆ ಬ್ಯಾಡ್ ನ್ಯೂಸ್ ಬಂದಿದೆ. ಯಾರ್ಯಾರು ಈ ಕೆಲಸವನ್ನ ಮಾಡಿದರೆ ಅಂತವ್ರಿಗೆ ಗುಡ್ ನ್ಯೂಸ್ ಇದು, ಯಾರು ಈ ಕೆಲಸವನ್ನ ಮಾಡಿಲ್ಲ ಅಂತವ್ರಿಗೆ ಬ್ಯಾಡ್ ನ್ಯೂಸ್ ಇದು. ಹಾಗಾದ್ರೆ ಬನ್ನಿ, ಏನಿದು ಹೊಸ ಅಪ್ಡೇಟು, ಯಾರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ, ಯಾರಿಗೆ ಬ್ಯಾಡ್ ನ್ಯೂಸ್ ಸಿಕ್ಕಿದೆ, ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣಕ್ಕಾಗಿ ಕಾಯ್ತಿರುವಂತವ್ರು ಯಾರ್ಯಾರಿದ್ರ, ಸೊ ಅಂತವ್ರು ಈ ಒಂದು ಮಾಹಿತಿಯನ್ನ ತಪ್ಪದೆ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಜೊತೆಗೆ ಎಲ್ಲರಿಗೂ ಈ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಮಾಡಿ. ಯಾಕಂದ್ರೆ ಪ್ರತಿಯೊಬ್ರು ಐದನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದಾರೆ. ಸೊ ಐದನೇ ಕಂತಿನ ಹಣ ಬರ್ಬೇಕಾದ್ರೆ ಎಲ್ಲ ಕೆಲವೊಂದು ಹೊಸ ರೂಲ್ಸ್ಗಳು ಬಂದಿವೆ ನಿಮಗೆ ಗೊತ್ತಿರುವ ಪ್ರಕಾರ. ಸ್ನೇಹಿತರೆ, ಹಾಗಾದ್ರೆ ಬನ್ನಿ, ಇದೀಗ ಬಂದಿರುವಂತಹ ಲೇಟೆಸ್ಟ್ ನ್ಯೂಸ್ ಪ್ರಕಾರ ಯಾರಿಗೆ ಗುಡ್ ನ್ಯೂಸ್ ಬಂದಿದೆ, ಯಾರಿಗೆ ಬ್ಯಾಡ್ ನ್ಯೂಸ್, ಐದನೇ ಕಂತಿನ ಹಣದ ಬಹಳ ಮುಖ್ಯವಾದಂತ ಹೊಸ ಅಪ್ಡೇಟ್, ನೋಡ್ಲೇಬೇಕಾದಂತ ಮಾಹಿತಿ. ಹಾಗಾದ್ರೆ ಬನ್ನಿ, ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇದೀನಿ. ಅದಕ್ಕಿಂತ ಮುಂಚಿತವಾಗಿ ಪ್ರತಿಯೊಬ್ರು ವಿಡಿಯೋ ನೋಡುವಂತವ್ರು ಒಂದೊಂದು ಲೈಕ್ ಅನ್ನ ಕೊಡಿ. ನಿಮಗೆ ನಾನು ಈ ವಿಡಿಯೋಕ್ಕೆ ಕೇಳ್ತಿರೋದು ಕೇವಲ ನಾನೂರು ಲೈಕ್ಸ್ ಮಾತ್ರ. ಹೌದು ಸ್ನೇಹಿತರೆ, ಆ ಪ್ರತಿಯೊಬ್ರು ವಿಡಿಯೋ ನೋಡುವಂತವ್ರು ಪ್ರೋತ್ಸಾಹ ಮಾಡಿ ಲೈಕ್ ಅನ್ನ ಕೊಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು. ಏನು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವರಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಕೊಟ್ಟಿರುವಂತಹ ಮಾಹಿತಿ ಇದು. ಸ್ನೇಹಿತರೆ, ಪ್ರತಿಯೊಬ್ರು ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣವನ್ನ ಪಡಿಬೇಕಾದ್ರೆ ಈ ಬಾರಿ ಬಹಳಷ್ಟು ಕಷ್ಟ ಇದೆ. ಹೌದು ಸ್ನೇಹಿತರೆ, ನೀವು ಅಂದುಕೊಂಡಾಗೆ ಎಲ್ಲರಿಗೂ ಈ ಬಾರಿ ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣ ಬರಲ್ಲ. ಯಾಕೆ ಅಂತ ಕೇಳ್ಬೋದು ನಿಮಗೆ. ಹೌದು ಸ್ನೇಹಿತರೆ, ಯಾಕಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿರುವಂತದ್ದು. ಪ್ರತಿಯೊಬ್ರು ಇ ಕೆ ವೈ ಸಿ ಅನ್ನ ಮಾಡ್ಲೇಬೇಕಂತೆ. ಇ ಕೆ ವೈ ಸಿ ಮಾಡಿದವರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣ ಅವರ ಖಾತೆಗೆ ಬರುತ್ತಂತೆ. ಒಂದ್ ವೇಳೆ ಇ ಕೆ ವೈ ಸಿ ಮಾಡಿಲ್ಲ ಅಂತ ತಿಳ್ಕೊಳ್ಳಿ, ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣ ಬರಲ್ಲ. ಇದು ಯಾಕೆ ಈ ರೂಲ್ಸ್ ಅನ್ನ ಜಾರಿಗೆ ತಂದಿರೋಂತ ಹಲವಾರು ವಿಡಿಯೋಗಳಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರ್ಯಾರು ಇ ಕೆ ವೈ ಸಿ ಅನ್ನ ಮಾಡಿದ್ದಾರೆ ಅಂತವ್ರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅದು ಏನಪ್ಪಾ ಅಂತಂದ್ರೆ ಅಂತವ್ರಿಗೆ ಮಾತ್ರ ಈ ಬಾರಿ ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣ ಮೊದಲಿಗೆ ಅವರ ಖಾತೆಗೆ ಬರುತ್ತಂತ ಹೇಳಿದ್ದಾರೆ. ಸೊ ಇನ್ನು ಯಾರು ಮಾಡಿಲ್ಲ ಅವ್ರಿಗೆ ಬ್ಯಾಡ್ ನ್ಯೂಸ್ ಇದು. ಯಾಕಂದ್ರೆ ಅಂತವ್ರಿಗೆ ಹಣ ಬರಲ್ಲ ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಅದಕ್ಕಾಗಿ ಯಾರ್ಯಾರು ಇನ್ನು ಇ ಕೆ ವೈ ಸಿ ಅನ್ನ ಮಾಡಿಲ್ಲ ಅಂತವ್ರು ಕೂಡಲೇ ನೀವು ಇ ಕೆ ವೈ ಸಿ ಅನ್ನ ಮಾಡಿಕೊಳ್ಳಿ. ಇ ಕೆ ವೈ ಸಿ ಮಾಡ್ಬೇಕಾದ್ರೆ ನಿಮ್ಮ ರೇಷನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಬೇಕು. ಇದನ್ನ ತೆಗೆದುಕೊಂಡೋಗಿ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಇ ಕೆ ವೈ ಸಿ ಅನ್ನ ಮಾಡಿಸಿದ್ರೆ ಸಾಕು, ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣ ಬರುತ್ತೆ. ಸೊ ಇದಕ್ಕೆ ಯಾವುದೇ ರೀತಿಯ ಲಾಸ್ಟ್ ಡೇಟ್ ಇಲ್ಲ, ನೀವು ಆರಾಮಾಗಿ ಇ ಕೆ ವೈ ಸಿ ಅನ್ನ ಮಾಡ್ಬೋದು. ಯಾರು ಮೊದಲಿಗೆ ಮಾಡ್ತಾರೆ ಅಂತವ್ರಿಗೆ ಐದನೇ ಕಂತಿನ ಹಣ ಬರುತ್ತೆ, ಯಾರು ಲೇಟಾಗಿ ಮಾಡ್ತಾರೆ ಅವ್ರಿಗೆ ಹಣ ಲೇಟಾಗಿ ಬರುತ್ತೆ. ಸೊ ಕೂಡಲೇ ಇ ಕೆ ವೈ ಸಿ ಅನ್ನ ಮಾಡ್ಕೊಳ್ಳಿ.